ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ತ್ವಮೇವ ಮಾತಾ ಚ ಪಿತಾ ತ್ವಮೇವ, ತ್ವಮೇವ ಬಂಧುಶ್ಚ ಸಖಾ ತ್ವಮೇವ, ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ, ತ್ವಮೇವ ಸರ್ವಂ ಮಮ ದೇವದೇವ. ಶ್ರೋತೃಗಳಿಗೆ ಶ್ರೀ Shiva Purana ದ ಶತರುದ್ರ ಸಂಹಿತೆಯ ಕಥಾಭಾಗಕ್ಕೆ ಸ್ವಾಗತ. ಇಲ್ಲಿಯವರೆಗೆ ಶಿವನ 42 ಅವತಾರಗಳನ್ನು ವರ್ಣಿಸಲಾಯಿತು. ಇನ್ನು ನಂದೀಶ್ವರನ ಅವತಾರವನ್ನು ವರ್ಣಿಸಲಾಗುವುದು. ಸನತ್ಕುಮಾರರು ಕೇಳುತ್ತಾರೆ, ಪ್ರಭೋ, ನೀವು ಮಹಾದೇವನ ಅಂಶದಿಂದ ಉತ್ಪನ್ನರಾಗಿ ಮತ್ತೆ ಶಿವನನ್ನು ಹೇಗೆ ಪಡೆದುಕೊಂಡಿರಿ? ಅದೆಲ್ಲ ವೃತ್ತಾಂತವನ್ನು ಕೇಳಲು ನಾನು ಬಯಸುತ್ತಿರುವೆನು. ಅದನ್ನು ವರ್ಣಿಸುವ ಕೃಪೆ ಮಾಡಬೇಕು. ಆಗ ನಂದೀಶ್ವರರು ಹೇಳುತ್ತಾರೆ, ಸರ್ವಜ್ಞರಾದ ಸನತ್ಕುಮಾರರೇ, ನಾನು ಮಹಾದೇವನ ಅಂಶದಿಂದ ಹೇಗೆ ಜನ್ಮ ತಳೆದೆ, ಶಿವನನ್ನು ಹೇಗೆ ಪಡೆದುಕೊಂಡೆ ಎಂಬ ಪ್ರಸಂಗವನ್ನು ವರ್ಣಿಸುವೆನು. ಅವಧಾನವಿಟ್ಟು ಶ್ರವಣಿಸಿರಿ. ಶಿಲಾದನೆಂಬ ಓರ್ವ ಧರ್ಮಾತ್ಮ ಮುನಿಗಳಿದ್ದರು. ಪಿತೃಗಳ ಆದೇಶದಂತೆ ಅವರು ಅಯೋನಿಜ ಸುವ್ರತ ಮೃತ್ಯುಹೀನ ಪುತ್ರನ ಪ್ರಾಪ್ತಿಗಾಗಿ ತಪಸ್ಸನ್ನು ಮಾಡಿ ದೇವೇಶ್ವರ ಇಂದ್ರನನ್ನು ಒಲಿಸಿಕೊಂಡರು. ಆದರೆ ಇಂತಹ ಪುತ್ರನನ್ನು ಕೊಡುವುದರಲ್ಲಿ ಇಂದ್ರನು ತಾನು ಅಸಮರ್ಥನೆಂದು ತಿಳಿಸಿ ಸರ್ವೇಶ್ವರ ಮಹಾಶಕ್ತಿ ಸಂಪನ್ನ ಮಹಾದೇವನ ಆರಾಧನೆಯನ್ನು ಮಾಡಲು ಉಪದೇಶಿಸಿದನು. ಆಗ ಶಿಲಾದರು ಭಗವಾನ್ ಮಹಾದೇವನನ್ನು ಪ್ರಸನ್ನಗೊಳಿಸಲು ತಪಸ್ಸಿಗೆ ತೊಡಗಿದರು. ಅವರ ತಪಸ್ಸಿನಿಂದ ಪ್ರಸನ್ನನಾದ ಮಹಾದೇವನು ಅಲ್ಲಿಗೆ ಆಗಮಿಸಿ ಮಹಾ ಸಮಾಧಿಮಗ್ನರಾದ ಶಿಲಾದರನ್ನು ತಟ್ಟಿ ಎಚ್ಚರಿಸಿದನು. ಆಗ ಶಿಲಾದರು ಶಿವನನ್ನು ಸ್ತುತಿಸಿ ಭಗವಾನ್ ಶಿವನು ವರವನ್ನು ಕೊಡಲು ಮುಂದಾದಾಗ ಅವರು ಹೇಳುತ್ತಾರೆ, ಪ್ರಭೋ, ನಿನ್ನಂತೆಯೇ ಮೃತ್ಯುಹೀನ ಅಯೋನಿಜನಾದ ಪುತ್ರನನ್ನು ನಾನು ಬಯಸುತ್ತಿರುವೆನು. ಆಗ ಶಿವನು ಪ್ರಸನ್ನನಾಗಿ ಮುನಿಯಲ್ಲಿ ಇಂತೆಂದನು, ತಪೋಧನ ವಿಪ್ರರೇ, ಹಿಂದೆ ಬ್ರಹ್ಮದೇವರು, ಮುನಿಗಳು ಹಾಗೂ ದೊಡ್ಡ ದೊಡ್ಡ ದೇವತೆಗಳು ನಾನು ಅವತರಿಸಲು ತಪಸ್ಸಿನ ಮೂಲಕ ಆರಾಧಿಸಿದ್ದರು. ಅದಕ್ಕಾಗಿ ಮುನಿಯೇ, ನಾನು ಇಡೀ ಜಗತ್ತಿನ ತಂದೆಯಾಗಿರುವೆನಾದರೂ ನೀನು ನನಗೆ, ಅಂದರೆ ಆ ಶಿಲಾದ ಮುನಿಯು ನನಗೆ ತಂದೆಯಾಗುವೆ. ನಾನೇ ನಿಮಗೆ ಅಯೋನಿಜ ಪುತ್ರನಾಗುವೆನು ಹಾಗೂ ನನ್ನ ಹೆಸರು ಆ ಅವತಾರದಲ್ಲಿ ನಂದಿ ಎಂದಾಗುವುದು. ನಂದೀಶ್ವರರು ಹೇಳುತ್ತಾನೆ, ಮುನಿಯೇ, ಹೀಗೆ ಹೇಳಿ ಕೃಪಾಳು ಶಂಕರನು ತನ್ನ ಚರಣಗಳಲ್ಲಿ ವಂದಿಸಿಕೊಂಡು ಎದುರಿಗೆ ನಿಂತುಕೊಂಡ ಶಿಲಾದ ಮುನಿಯ ಕಡೆಗೆ ಕೃಪಾದೃಷ್ಟಿ ಬೀರಿ ಹೀಗೆ ಆದೇಶಿಸಿ ಆಗಲೇ ಉಮಾಸಹಿತ ಅಂತರ್ಧಾನನಾದನು. ಮಹಾದೇವನು ಹೊರಟು ಹೋದ ಬಳಿಕ ಮಹಾಮುನಿ ಶಿಲಾದರು ತಮ್ಮ ಆಶ್ರಮಕ್ಕೆ ಬಂದು ಋಷಿಗಳಲ್ಲಿ ಆ ಎಲ್ಲ ವೃತ್ತಾಂತವನ್ನು ತಿಳಿಸಿದರು.
ಸ್ವಲ್ಪ ಸಮಯ ಕಳೆದು ಹೋದ ಬಳಿಕ ಯಜ್ಞವೇತ್ತರಲ್ಲಿ ಶ್ರೇಷ್ಠರಾದ ನನ್ನ ತಂದೆಯವರು ಯಜ್ಞ ಮಾಡಲು ಯಜ್ಞಕ್ಷೇತ್ರವನ್ನು ಉಳುತ್ತಿದ್ದಾಗಲೇ ನಾನು ಶಂಭುವಿನ ಅಪ್ಪಣೆಯಂತೆ ಯಜ್ಞದ ಮೊದಲೇ ಅವರ ಶರೀರದಿಂದ ಉತ್ಪನ್ನನಾದೆನು. ಆಗ ನನ್ನ ಅಂಗಕಾಂತಿಯು ಯುಗಾಂತ ಕಾಲದ ಅಗ್ನಿಯಂತಿತ್ತು. ಆಗ ಎಲ್ಲ ದಿಕ್ಕುಗಳಲ್ಲಿಯೂ ಪ್ರಸನ್ನತೆ ಆವರಿಸಿತ್ತು ಮತ್ತು ಶಿಲಾದ ಮುನಿಯ ಪ್ರಶಂಸೆಯು ಬಹಳವಾಗಿ ಆಯಿತು. ಅತ್ತ ಶಿಲಾದರು ಸೂರ್ಯಾಗ್ನಿ ಸದೃಶ ಪ್ರಭಾವಶಾಲಿಯು, ತ್ರಿನೇತ್ರನು, ಚತುರ್ಭುಜನು, ಪ್ರಕಾಶಮಾನನು, ಜಟಾ ಮುಕುಟಧಾರಿಯು, ತ್ರಿಶೂಲಾದಿ ಆಯುಧಗಳಿಂದ ಕೂಡಿದವನು ಆದ ಸರ್ವಥಾ ರುದ್ರನಂತಿರುವ ಬಾಲಕನಾದ ನನ್ನನ್ನು ನೋಡಿದಾಗ ಮಹದಾನಂದದಲ್ಲಿ ಮುಳುಗಿ ಹೋದರು ಮತ್ತು ನನಗೆ ನಮಸ್ಕರಿಸುತ್ತಾ ಆ ಶಿಲಾದರು ಈ ರೀತಿಯಾಗಿ ಹೇಳುತ್ತಾರೆ: ಸುರೇಶ್ವರನೇ, ನೀನು ನಂದಿ ಎಂಬ ಹೆಸರಿನಿಂದ ಪ್ರಕಟವಾಗಿ ನನ್ನನ್ನು ಆನಂದಿತಗೊಳಿಸಿದೆ. ಆದ್ದರಿಂದ ನಾನು ಆನಂದಮಯ ಜಗದೀಶ್ವರನಾದ ನಿನಗೆ ನಮಸ್ಕರಿಸುತ್ತಿರುವೆನು. ಆಗ ನಂದೀಶ್ವರನು ಹೇಳುತ್ತಾನೆ, ಮುನಿಯೇ, ಅನಂತರ ನಿರ್ಧನನಿಗೆ ನಿಧಿಯು ಪ್ರಾಪ್ತವಾದಾಗ ಆಗುವ ಸಂತೋಷದಂತೆ ನನ್ನ ಪ್ರಾಪ್ತಿಯಿಂದ ಹರ್ಷಿತರಾದ ತಂದೆಯವರು ಮಹೇಶ್ವರನನ್ನು ಚೆನ್ನಾಗಿ ವಂದಿಸಿ ನನ್ನನ್ನು ಕರೆದುಕೊಂಡು ಬೇಗನೆ ತಮ್ಮ ಪರ್ಣಶಾಲೆಗೆ ಹೊರಟರು. ಮಹಾಮುನಿಯೇ, ನಾನು ಶಿಲಾದರ ಪರ್ಣಕುಟಿಯನ್ನು ತಲುಪಿದಾಗ ನನ್ನ ಆ ರೂಪವನ್ನು ತ್ಯಜಿಸಿ ಮನುಷ್ಯ ರೂಪವನ್ನು ಧರಿಸಿದನು. ಅನಂತರ ಶಾಲಂಕಾಯನ ನಂದನ ಪುತ್ರವತ್ಸಲ ಶಿಲಾದರು ನನ್ನ ಜಾತಕರ್ಮಾದಿ ಎಲ್ಲ ಸಂಸ್ಕಾರಗಳನ್ನು ನೆರವೇರಿಸಿದರು. ಮತ್ತೆ 5ನೆಯ ವರ್ಷದಲ್ಲಿ ತಂದೆಯು ನನಗೆ ಸಾಂಗೋಪಾಂಗ ಸಂಪೂರ್ಣ ವೇದಗಳನ್ನು ಹಾಗೂ ಇತರ ಶಾಸ್ತ್ರಗಳನ್ನು ಕೂಡ ಅಧ್ಯಯನ ಮಾಡಿಸಿದರು. 7 ವರ್ಷಗಳು ತುಂಬಿದಾಗ ಶಿವನ ಅಪ್ಪಣೆಯಂತೆ ಮಿತ್ರ ಮತ್ತು ವರುಣ ಎಂಬ ಮುನಿಗಳು ನನ್ನನ್ನು ನೋಡಲು ತಂದೆಯ ಆಶ್ರಮಕ್ಕೆ ಆಗಮಿಸಿದರು. ಶಿಲಾದ ಮುನಿಗಳು ಅವರನ್ನು ಸ್ವಾಗತಿಸಿ ಪೂಜಿಸಿದರು. ಮಹಾತ್ಮರಾದ ಮುನೀಶ್ವರರಿಬ್ಬರು ಆನಂದವಾಗಿ ಆಸೀನರಾಗಿ ನನ್ನ ಕಡೆಗೆ ಪದೇ ಪದೇ ನೋಡುತ್ತಾ ನುಡಿದರು. ಆ ಮಿತ್ರ ಮತ್ತು ವರುಣರು ಹೇಳುತ್ತಾರೆ, ಅಯ್ಯ ಶಿಲಾದನೆ, ನಿನ್ನ ಪುತ್ರ ನಂದಿಯು ಸಂಪೂರ್ಣ ಶಾಸ್ತ್ರಗಳ ಅರ್ಥಗಳಲ್ಲಿ ಪಾರಂಗತನಾಗಿದ್ದರು ಇವನ ಆಯಸ್ಸು ಬಹಳ ಕಡಿಮೆ ಇದೆ. ನಾವು ಅನೇಕ ವಿಧದಿಂದ ವಿಚಾರ ಮಾಡಿ ನೋಡಿದರೂ ಇವನ ಆಯಸ್ಸು 1 ವರ್ಷಕ್ಕಿಂತ ಹೆಚ್ಚಿಗಿಲ್ಲ ಎಂದೇ ಕಾಣುತ್ತದೆ. ಆ ವಿಪ್ರವರರು ಹೀಗೆ ಹೇಳಿದಾಗ ಪುತ್ರವತ್ಸಲ ಶಿಲಾದರು ನಂದಿಯನ್ನು ಎದೆಗೊತ್ತಿಕೊಂಡು ದುಃಖಾರ್ತರಾಗಿ ಅಳತೊಡಗಿದರು. ಆಗ ತಂದೆ ಮತ್ತು ಅಜ್ಜರನ್ನು ಸತ್ತಂತೆಯೇ ನೆಲಕ್ಕೆ ಬಿದ್ದಿರುವುದನ್ನು ನೋಡಿ ನಂದಿಯು ಶಿವನ ಚರಣ ಕಮಲಗಳನ್ನು ಸ್ಮರಿಸುತ್ತಾ ಪ್ರಸನ್ನತೆಯಿಂದ ಕೇಳಿದನು, ಅಪ್ಪ, ನಿಮಗೆ ಇಂತಹ ಯಾವ ದುಃಖವೂ ಉಂಟಾಗಿದೆ? ಅದರಿಂದ ನಿಮ್ಮ ಶರೀರವು ನಡುಗುತ್ತಾ ನೀವು ಅಳುತ್ತಿರುವಿರಿ. ನಿಮಗೆ ಈ ದುಃಖವು ಹೇಗೆ ಉಂಟಾಯಿತು? ನಾನು ಇದನ್ನು ಸರಿಯಾಗಿ ತಿಳಿಯಲು ಬಯಸುತ್ತಿರುವೆನು. ಆಗ ತಂದೆ ಶಿಲಾದರು ಹೇಳುತ್ತಾರೆ, ಮಗು, ನೀನು ಅಲ್ಪಾಯುವಿನಿಂದಾಗಿ, ನಿನ್ನ ಅಲ್ಪಾಯುವಿನಿಂದಾಗಿ ನಾನು ಅತ್ಯಂತ ದುಃಖಿಯಾಗಿರುವೆನು. ನನ್ನ ಈ ಕಷ್ಟವನ್ನು ಯಾರು ದೂರಗೊಳಿಸಬಲ್ಲನು? ನೀನೇ ಹೇಳು, ನಾನು ಅವನಿಗೆ ಶರಣಾಗುವೆನು. ಆಗ ಪುತ್ರನಾದ ನಂದಿಯು ತಂದೆಯಾದ ಶಿಲಾದರಲ್ಲಿ ಹೇಳುತ್ತಾನೆ, ಅಪ್ಪ, ನಾನು ನಿಮ್ಮ ಮುಂದೆ ಆಣೆಯಿಟ್ಟು ಹೇಳುವೆನು. ಬೇಕಾದರೆ ದೇವತೆಗಳು, ದಾನವರು, ಯಮ, ಕಾಲ ಮತ್ತು ಇತರ ಪ್ರಾಣಿ ಇವರೆಲ್ಲರೂ ಒಟ್ಟಿಗೆ ಸೇರಿ ನನ್ನನ್ನು ಕೊಲ್ಲಬೇಕೆಂದು ಬಯಸಿದರು ಬಾಲ್ಯಕಾಲದಲ್ಲಿ ನನ್ನ ಮೃತ್ಯುವಾಗಲಾರದು. ಇದು ಖಂಡಿತ ಸತ್ಯವಾಗಿ ಹೇಳುತ್ತಿದ್ದೇನೆ. ಆದ್ದರಿಂದ ನೀನು ದುಃಖಿಯಾಗಬೇಡ. ಆಗ ತಂದೆಯು ಕೇಳುತ್ತಾನೆ, ನನ್ನ ಮುದ್ದು ಮಗುವೆ, ನೀನು ಇಂತಹ ಯಾವ ತಪಸ್ಸನ್ನು ಮಾಡಿರುವೆ? ಅಥವಾ ನಿನಗೆ ಅಂತಹ ಯಾವ ಜ್ಞಾನ, ಯೋಗ ಅಥವಾ ಐಶ್ವರ್ಯ ಪ್ರಾಪ್ತವಾಗಿದೆ? ಯಾವ ಬಲದಿಂದ ನೀನು ಈ ದಾರುಣ ದುಃಖವನ್ನು ನಾಶಪಡಿಸಬಲ್ಲೆ? ಆಗ ಪುತ್ರನು ಹೇಳುತ್ತಾನೆ, ಅಪ್ಪ, ನಾನು ತಪಸ್ಸಿನಿಂದಾಗಲಿ ವಿದ್ಯೆಯಿಂದಾಗಲಿ ಮೃತ್ಯುವನ್ನು ಓಡಿಸುತ್ತಿಲ್ಲ. ನಾನು ಮಹಾದೇವನ ಭಜನೆಯಿಂದ ಮೃತ್ಯುವನ್ನು ಗೆಲ್ಲುವೆನು. ಇದಲ್ಲದೆ ಬೇರೆ ಯಾವ ಉಪಾಯವೂ ಇಲ್ಲ. ನಂದೀಶ್ವರನು ಮುಂದುವರೆದು ಕಥೆಯನ್ನು ಮುಗಿಸುತ್ತಾ ಹೇಳುತ್ತಾನೆ, ಮುನಿಯೇ, ಹೀಗೆ ಹೇಳಿ ನಾನು ತಲೆಬಾಗಿ ತಂದೆಯ ಚರಣಗಳಲ್ಲಿ ನಮಸ್ಕರಿಸಿದೆ ಮತ್ತು ಅವನಿಗೆ ಪ್ರದಕ್ಷಿಣೆ ಬಂದು ಉತ್ತಮ ವನದ ದಾರಿ ಹಿಡಿದೆನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.